ಕಾಲದಲ್ಲೇ ಕನ್ನಡದ ಎಲ್ಲ ಪತ್ರಿಕೆಗಳಿಗೆ ಲೇಖನಗಳನ್ನು ಬರೆಯುವುದನ್ನ ರೂಢಿ ಮಾಡ್ಕೊಳ್ತಾರೆ. ಪ್ರಜಾವಾಣಿ, ಸುಧಾ, ಡೆಕ್ಕನ್ ಹೆರಾಲ್ಡ್ಗಳಲ್ಲಿ ಬಹುಕಾಲ ಕೆಲಸ ಮಾಡ್ತಾರೆ. ವಿಜಯ ಕರ್ನಾಟಕದ ಸಂಪಾದಕೀಯದಲ್ಲೂ ಕೆಲಸ ಮಾಡ್ತಾರೆ. ನಾನು ಪ್ರತಿನಿಧಿಸುವ ಉದಯವಾಣಿಯ ಸಹೋದರ ಪತ್ರಿಕೆ ತರಂಗದಲ್ಲೂ ಅವರು ಸಂಪಾದಕೀಯ ಬಳಗದಲ್ಲಿ ಕೆಲಸ ಮಾಡ್ತಾರೆ. ಒಂದೂವರೆ ದಶಕಗಳ ಕಾಲ, ಅದಕ್ಕೂ ಹೆಚ್ಚು ಕಾಲ ಅವರು ಬರೆದ ವಿಶೇಷ ವರದಿಗಳು ವರದಿಗಳು ವಿಧಾನಸಭೆಗಳಲ್ಲಿ ಕೂಡ ಮಾರ್ದನಿಸಿವೆ. ಜನರ ಕಷ್ಟವನ್ನ ನಾಡಿಗೆ ತೋರಿಸಿ ಅದಕ್ಕೆ ಪರಿಹಾರ ಕೊಡಿಸುವಂತ ಒಂದು ಅಪರೂಪದ ಕಾರ್ಯವನ್ನು ಕೂಡ ಅವರು ಮಾಧ್ಯಮಗಳ ಮೂಲಕ ಮಾಡ್ತಾರೆ. ನಂತರ ಅವರು ನಂದನ್ ಮೀಡಿಯಾ ರಿಲೇಷನ್ಸ್ ಅಂತ ಮಾಧ್ಯಮ ಮತ್ತು ಸಾರ್ವಜನಿಕ ಸಂವಹನ ಸಂಸ್ಥೆಯನ್ನ ಆರಂಭಿಸ್ತಾರೆ. ಆ ಸುಮಾರು ಹದಿನೈದು ವರ್ಷಗಳ ಕಾಲ ರಾಜ್ಯದ ಬೇರೆ ಬೇರೆ ಇಲಾಖೆಗಳ ಸಚಿವರಿಗೆ, ಉಪಮುಖ್ಯಮಂತ್ರಿಗಳಿಗೆ ಮಾಧ್ಯಮ ಸಲಹೆಗಾರರಾಗಿ ಅತ್ಯಂತ ಮಹತ್ವದ ಜವಾಬ್ದಾರಿಯನ್ನು ಕೂಡ ಅವರು ನಿರ್ವಹಿಸ್ತಾರೆ. ಒಬ್ಬ ಪತ್ರಕರ್ತ, ಅದರಲ್ಲೂ ಒಬ್ಬ ಕನ್ನಡದ ಪತ್ರಕರ್ತ, ಆ ಒಂದಷ್ಟು ದೇಶಗಳಲ್ಲಿ ಓಡಾಡಿ ಆ ದೇಶದ ಅನುಭವವನ್ನ ಪಡಿತಾರೆ. Singapore, Vietnam, China, Hong Kong, Macau, Cambodia, Mauritius, Thailand, Bahrain, Qatar, Malaysia, Maldives, Sri Lanka, Nepal, Dubai, England, ಅವರ ಸಾಕಷ್ಟು ದೇಶಗಳಲ್ಲಿ ಅವರು ಓಡಾಡ್ತಾರೆ ಮತ್ತು ಅಲ್ಲಿಯ ಅನುಭವಗಳನ್ನ ಕನ್ನಡದ ಓದುಗರಿಗೆ ನೀಡ್ತಾರೆ. ಆ ಮೊನ್ಮೊನ್ನೆ ಸ್ಫೂರ್ತಿವಂತರು ಕೃತಿ ಬಿಡುಗಡೆ ಆಯಿತು. ಅದು ಇವರ ಏಳನೆಯ ಕೃತಿ. ಇನ್ನು ಮೂರು ಕೃತಿಗಳು ಆ ಪ್ರಕಟಣೆಯ ಹಂತದಲ್ಲಿದೆ.
ಎಲ್ಲಿ ಸಿಗ್ತದೆ?
ಆ ಸ್ಫೂರ್ತಿವಂತರು ಹೊಸ ಮುಖಗಳು ಪುಸ್ತಕ ಕೂಡ ಇಲ್ಲಿ ಲಭ್ಯ ಇದೆ. ಶ್ರೀ ರಾಜು ಅಡಕಳ್ಳಿ ಅವರಿಗೆ.
ನಮಸ್ಕಾರ ಎಲ್ರಿಗೂ. ಮೊದಲಿಗೆ ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆ ನಮಗೆ ಇಲ್ಲಿ ಕೃಷ್ಣ ದರ್ಶನವನ್ನು ಮಾಡಿದಂತಹ ಮರಿ ಕೃಷ್ಣ ತುಳಸಿಗೆ ಅಭಿನಂದನೆಯನ್ನ ಹೇಳಬೇಕು. ಯಾಕೆಂತಂದ್ರೆ ಈ ಶನಿವಾರ ನಮಗೆ ಬಹಳ ನೀರಸವಾಗಿ ಕಳೆದೋಗ್ತಿತ್ತು. ಇವತ್ತು ಬೆಳಗ್ಗೆ ಅದಕ್ಕೊಂದು ಸಾಂಸ್ಕೃತಿಕ ಸ್ಪರ್ಶವನ್ನ ಮತ್ತೆ ಅದರಲ್ಲೂ ಮುಖ್ಯವಾಗಿ ಒಂದು ಯಕ್ಷಗಾನದ ಒಂದು ಒಳನೋಟವನ್ನ ನಮಗೆ ಇಲ್ಲಿ ತೆರೆದು ತೆರೆದುಕೊಟ್ಟಂತಹ ಕೆಲಸ ಆಯಿತು. ನಾನು ಇಲ್ಲಿ ಜಸ್ಟ್ ಈಗ ನೋಡ್ತಾ ಇದ್ದೆ, ಇಲ್ಲಿ ಕೂತ್ಕೊಂಡವರಲ್ಲಿ ಯಾರಾದರೂ ರಾಧೆ ಮತ್ತು ರುಕ್ಮಿಣಿಯರು ಯಾರಾದರೂ ಇದ್ದಾರಾ ಅಂತ. ಸದ್ಯ ಯಾರು ಕಾಣಿಸ್ತಾ ಇಲ್ಲ. ಯಾಕೆಂತಂದ್ರೆ ತುಳಸಿ ಆ ಕೃಷ್ಣನ ನೃತ್ಯ ನೋಡಿದ್ರೆ ಅವ್ರು ಎತ್ತಾಕೊಂಡು ಹೋಗ್ಬಿಡ್ತಿದ್ರು ಅವಳನ್ನ. ಹೀಗಾಗಿ ಸದ್ಯ ಅವ್ರು ಯಾರು ಬಂದ್ ಬರದೇ ಇರೋದ್ರಿಂದ ತುಳಸಿ ಸೇಫ್ ಆಗಿದ್ದಾಳೆ ಅಂತ ಅನ್ಸುತ್ತೆ. ನಮಗೂ ಕೂಡ ತುಳಸಿ ಅವಳು ನಾನು ಬೆಂಗಳೂರಿನಲ್ಲಿ ಇರೋದರಿಂದ ಹೇಳ್ತಾ ಇರೋದು, ಒಂದ್ಸಲ ಊರಿಗೆ ನಮ್ಮನ್ನ ಕರ್ಕೊಂಡೋಗಿ ಬಂದ ಅನುಭವ ಆಯ್ತು. ಯಾಕೆಂತಂದ್ರೆ ನಾವು ಸಿರ್ಸಿ ಜಾತ್ರೆಗೋ ಅಥವಾ ಮಂಜುಗುಣಿ ತೇರಿಗೋ ಸೋಮಸಾಗರ ತೇರಿಗೋ ನಾವು ಅಪ್ಪನ ಜೊತೆ ಹೋದಾಗ ಯಕ್ಷಗಾನ ನೋಡ್ತಿದ್ವಿ. ಆ ಒಂದು ಅನುಭವ ಇಲ್ಲಿ ಮರುಕಳಿಸ್ಲಿಕ್ಕೆ ನಮ್ಗೆ ಸಾಧ್ಯ ಆಯ್ತು. ಹೀಗಾಗಿ ನಾನು ಆ ಮುದ್ದುಮರಿ ಆ, ತುಳಸಿಗೆ ಮತ್ತೊಮ್ಮೆ ಅಭಿನಂದನೆಯನ್ನ ಹೇಳ್ತೇನೆ. ಮತ್ತೆ ಇನ್ನೊಂದು ಅಂದ್ರೆ, ನನಗೆ ನಾನು ಉತ್ತರ ಕನ್ನಡ ಉತ್ತರ ಕನ್ನಡದವನಾಗಿದ್ದರಿಂದ ಸ್ವಲ್ಪ ತವರ ಮೇಲಿನ ಪ್ರೀತಿ ಜಾಸ್ತಿ, ಅದರಿಂದ ಸ್ವಲ್ಪ ತುಳಸಿಯನ್ನು ಹೊಗಳಿದೆ ಅಂತೆ, ಅದು ಒಂದಿರುತ್ತೆ ನಮ್ಗೆ ಇಟ್ಕೊಳ್ಳೇಬೇಕು. ಇನ್ನೊಬ್ರು ನಮ್ಮ ಗಾಯತ್ರಿ ಅವರು. ಗಾಯತ್ರಿ ಅವರಿಗೆ ಒಂದು ಅವ್ರು ಹೇಳ್ಬೇಡಿ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಹೇಳಲೇಬೇಕಾಗತ್ತೆ. ಯಾವುದೇ ಒಂದು ದೇಶಕ್ಕೆ, ಯಾವುದೇ ಒಂದು ದೇಶದಲ್ಲಿ ಒಬ್ಬರು ಆ ದೇಶಕ್ಕೆ ಪ್ರತಿಯೊಂದು ದೇಶಕ್ಕೆ ಪ್ರತಿನಿಧಿಯಾಗಿ ಒಬ್ಬರು ರಾಯಭಾರಿ ಅಂತ ಇರ್ತಾರೆ. ಆ ಆದ್ರೆ ಒಂದು ದೇಶಕ್ಕೆ ರಾಯಭಾರಿ ಇರ್ತಾರೆ ಹೊರತಾಗಿ ಯಾವುದೇ ಜಿಲ್ಲೆಗೆ ಅಥವಾ ರಾಜ್ಯಕ್ಕೆ ರಾಯಭಾರಿ ಇರೋದಿಲ್ಲ. ಆದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಮಟ್ಟಿಗಂತೂ ಆ ನಮ್ಮ ಗಾಯತ್ರಿಯವರೇ ರಾಯಭಾರಿಗಳು, ಸಾಂಸ್ಕೃತಿಕ ರಾಯಭಾರಿ. ಯಾಕೆ ಅಂತಂದ್ರೆ ಅವರು ಬಹುಶಃ ಮಾಡಿದಷ್ಟು ಸಾಂಸ್ಕೃತಿಕ ಕೆಲಸಗಳನ್ನ, ಅಂದ್ರೆ ಸಂಘಟನೆಯ ದೃಷ್ಟಿಯಲ್ಲಿ ನಾನು ಹೇಳ್ತಾ ಇರುವಂತದ್ದು, ಅವರು ಬೇರೆ ಯಾರು ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇಲ್ಲ ಅಂತ ಕಾಣಿಸುತ್ತೆ. ಯಾಕೆ ಅಂತಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನನಗೆ ಒಂದು ಅನುಭವ ಆಯ್ತು. ಲಾಸ್ಟ್ ಟೈಮ್ ನಾನು ಜಪಾನ್ಗೆ ಹೋಗುವಾಗ ಅವ್ರನ್ನ ಕರೆದಿದ್ದೆ, ನಮ್ ಜೊತೆ ನಮ್ಮ ನಿಯೋಗದಲ್ಲಿ ಬನ್ನಿ ಅಂತ. ಅವರು ಇಲ್ಲ ಇಲ್ಲ, ನನಗೆ ಒಂದು ಕಾರ್ಯಕ್ರಮ ಇಟ್ಕೊಂಡ್ಬಿಟ್ಟಿದ್ದೀವಿ ನಾವು, ಒಂದು ಸೆಕೆಂಡ್ ಸ್ಯಾಟರ್ಡೆ ನಮ್ಮ ಕಾರ್ಯಕ್ರಮ, ನಾನು ಅದನ್ನು ವ್ರತ ಇದ್ದಾಗೆ ಅದನ್ನ ತಪ್ಪಿಸೋದಿಲ್ಲ, ಜಪಾನ್ ಬಿಟ್ಟು ನೀವು ಚಂದ್ರಲೋಕ ಕರ್ಕೊಂಡು ಹೋಗ್ತೀನಿ ಅಂದ್ರೂ ಬರೋದಿಲ್ಲ ಅಂತ. ಅಂತಹ ಒಂದು ಕಮಿಟ್ಮೆಂಟ್ ಅವ್ರದ್ದು, ಗಾಯತ್ರಿ ಅವ್ರದ್ದು. ಇನ್ನೊಂದು ಬಹಳ ಅಪರೂಪದ ವಿಷಯ ಅಂತಂದ್ರೆ ನನಗೆ ಮೊನ್ನೆ ಗೊತ್ತಾಯ್ತು, ಅವರೇನು ಹೇಳಿಲ್ಲ, ಸಿರ್ಸಿಯಲ್ಲಿ ಅವರು ತಮ್ಮ ಮನೆಯನ್ನೇ ಸಾಂಸ್ಕೃತಿಕ ಕೆಲಸ ಕಾರ್ಯಕ್ರಮಕ್ಕಾಗಿ ಅವರು ಬಿಟ್ಬಿಟ್ಟಿದ್ದಾರೆ. ಫ್ರೀಯಾಗಿ ಯಾರೇ ಅಲ್ಲಿ ಹೋಗಿ ನೀವು ಪುಸ್ತಕ ಬಿಡುಗಡೆ ಮಾಡೋದಿದ್ರೆ ಅಥವಾ ಸಂವಾದ ಮಾಡೋದಿದ್ರೆ, ಚರ್ಚೆ ಮಾಡೋದಿದ್ರೆ, ಚಿಂತನೆ ಮಾಡೋದಿದ್ರೆ ಗಾಯತ್ರಿ ಅವರ ಮನೆ. ಸೊ ಈ ರೀತಿಯ ಒಂದು ದೊಡ್ಡ ಆ, ಏನು ವಿಶಾಲ ಹೃದಯ ಇದೆಯಲ್ಲ, ಅದು ನಿಜವಾಗಿಯೂ ಗಾಯತ್ರಿ ಮಂತ್ರ ಇದ್ದ ಹಾಗೇನೆ ನಮ್ಗೆಲ್ಲ ಸ್ಫೂರ್ತಿ ಕೊಡುವಂತ ಒಂದು ಆ, ನಿಮ್ಮ ಕೆಲಸ ಸ್ವಾಮಿ. ನಿಮಗೆ ಮತ್ತೊಮ್ಮೆ ನಮ್ಮ ನಮಸ್ಕಾರಗಳು. ಆಮೇಲೆ ಇನ್ನೊಂದು, ಇವತ್ತಿನ ಈ ಈ ವೇದಿಕೆ ಬಹಳ ಡಿಫರೆಂಟ್ ಆಗಿ ಅನಿಸ್ತಾ ಇದೆ. ಯಾಕೆಂತಂದ್ರೆ ಇಲ್ಲಿ ವಿದ್ಯುತ್ ನಿಗಮದ ಈ ಏನು ಈ ಅಧಿಕಾರಿಗಳ ಏನು ಒಂದು ಈ ಆ, ಸಭಾಂಗಣ, ಯಾಕೆ ಇಲ್ಲಿ ಇಷ್ಟು ಜನ ಪ್ರತಿ ಸಲ ಸೆಕೆಂಡ್ ಸ್ಯಾಟರ್ಡೆ ಇಲ್ಲಿ ಇಲ್ಲಿ ಈಗ ಸಾಂಸ್ಕೃತಿಕವಾಗಿ ಮತ್ತೆ ಕಲೆ ಸಾಹಿತ್ಯ ವಿಚಾರ ಈ ಇಟ್ಕೊಂಡು ಇಲ್ಲಿ ಜನ ಸೇರ್ತಾರೆ. ಆ, ಬೇರೆ ಯಾವ ಸರ್ಕಾರಿ ಇಲಾಖೆಗಳಲ್ಲಿ ಈ ರೀತಿ ಕಾರ್ಯಕ್ರಮಗಳೇ ನಡೆಯೋದಿಲ್ಲ. ಸರ್ಕಾರಿ ಇಲಾಖೆಗಳು ಅಂತಂದ್ರೆ ಸಾಮಾನ್ಯವಾಗಿ ಅದರಲ್ಲಿ ಹಣ ಮಾಡುವವರು ಅಥವಾ ನೀರಸವಾಗಿರುವವರು ಅಂತಲೇ ಒಂದು ಭಾವನೆ ಇದೆ. ಆದ್ರೆ ಅದಕ್ಕೆ ಅಪವಾದವಾಗಿ ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮದ ಸಂಘಟನೆ, ಈ ಅಧಿಕಾರಿಗಳು ಏನು ನಮ್ಮ ವಿದ್ಯುತ್ ಇಲಾಖೆಯಲ್ಲಿ ಎಲ್ಲ ಕೆಲಸ ಮಾಡಿದಂತ ಹಿರಿಯರಿದ್ದೀರಿ ನೀವು, ನೀವು ಒಂದು ರೀತಿಯ ಒಂದು ಬೇರೆ ಇಲಾಖೆಗಳಿಗೆ ಒಂದು ಮಾರ್ಗದರ್ಶನ, ಒಂದು ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ಟಿದ್ದೀರಿ ಅಂತ ನನ್ಗೆ ಅನಿಸ್ತಾ ಇದೆ ಇವತ್ತಿನ ಕಾರ್ಯಕ್ರಮ.
ಬಹುಶಃ ಎಲ್ಲ ಇಲಾಖೆಗಳಲ್ಲೂ ಪ್ರತಿ ಶನಿವಾರನೂ ಆದಿತ್ಯವಾರನೂ ಈ ತರ ಕಾರ್ಯಕ್ರಮ ನಡೆದ್ರೆ ಎಲ್ಲರೂ ಇಸ್ಪೀಟ್ ಕ್ಲಬ್ಗೆ ಹೋಗುವಂಥದ್ದು ಕಡಿಮೆ ಆಗುತ್ತೆ, ಅಥವಾ ಬೇರೆ ಬೇರೆ ಅವ್ರದ್ದು ಬಡ್ಡಿ ವ್ಯವಹಾರ ಕಡಿಮೆ ಆಗುತ್ತೆ, ರಿಯಲ್ ಎಸ್ಟೇಟ್ ದಂಧೆ ಕಡಿಮೆ ಆಗುತ್ತೆ, ಸ್ವಲ್ಪ ಮನೆ ಕಡೆ ಲಕ್ಷ್ಯ ಇರುತ್ತೆ. ಸೊ ಆ ದೃಷ್ಟಿಯಲ್ಲಿ ಇದು ತುಂಬಾ ಅರ್ಥಪೂರ್ಣ ಅಂತ ನನಗೆ ಅನಿಸುತ್ತೆ. ಇನ್ನು ನಾನು ಮತ್ತೊಂದು ಮತ್ತೊಮ್ಮೆ ಮತ್ತ ಮತ್ತೊಬ್ಬರನ್ನ ಅಭಿನಂದಿಸಲೇಬೇಕು, ಅವರು ದಿನೇಶ್ ಉಪ್ಪೂರ್. ದಿನೇಶ್ ಉಪ್ಪೂರ್ ಅವರ ಯಕ್ಷಗಾನದ ಏನು ಹಿನ್ನೆಲೆಯನ್ನ, ಒಳನೋಟವನ್ನ ಈಗಾಗಲೇ ನಮ್ಮ ಗಿಂಡಿ ಮನೆಯವರು ಅದರಲ್ಲಿ ಮಾಸ್ಟರ್ ಆಗಿರುವಂತವ್ರು ಅವರು ಹೇಳಿದ್ದಾರೆ. ನಾನು ಅದನ್ನ ಹೇಳಲಿಕ್ಕೆ ಹೋಗುದಿಲ್ಲ. ಆದ್ರೆ ಅವರ ಉಪ್ಪೂರವರ ನಾನು ಒಂದು ಎರಡು ಕೃತಿಯನ್ನ ಓದಿದೆ. ಒಂದು ಅವರ ಒಡ್ಡು ಒಡ್ಡೊರಗ ಮತ್ತೆ ಕಥನದೊಳಗೆ ಅಂತ ಹೇಳಿ. ಅದು ಬಹುಶಃ ಆ ಕನ್ನಡ ಸಾಹಿತ್ಯದಲ್ಲಿ ತುಂಬಾ ಅಪರೂಪದ ಕೃತಿ ಅಂತ ಹೇಳಲಿಕ್ಕೆ ನನಗೆ ಏನೂ ಸಂಕೋಚ ಇಲ್ಲ. ಆದ್ರೆ ಉಪ್ಪೂರು ಆ ರೀತಿ ಬರೆದ್ರು ಕೂಡ ಅವರಿಗೆ ಸಿಗಬೇಕಾದ ಸಾಹಿತ್ಯ ವಲಯದಲ್ಲಿ ಯಾಕೆ ಒಂದು ರೀತಿಯ ಮಾನ್ಯತೆ ಸಿಕ್ಕಿಲ್ವೋ ಅಥವಾ ಮಾನ್ಯತೆಗಳಕ್ಕಿಂತ ಪ್ರಸಿದ್ಧಿ ಸಿಕ್ಕಿಲ್ಲ ಅಂತ ನನಗೆ ಅನಿಸುತ್ತೆ. ಸಾಹಿತ್ಯ ವಲಯದಲ್ಲಿ, ಯಕ್ಷಗಾನ ವಲಯದಲ್ಲ ನಾನು ಹೇಳ್ತಾ ಇರೋದು. ಯಕ್ಷಗಾನ ವಲಯದಲ್ಲಿ ಅವರ ತಂದೆಯವರು ಹಾಕಿಕೊಟ್ಟಂತ ಒಂದು ಮಾರ್ಗದಲ್ಲಿ ಅವ್ರು ಹೋಗ್ತಾ ಇರೋದ್ರಿಂದ ಅವ್ರಿಗೆ ಸಹಜವಾಗಿ ಅದು ಬಂದ್ಬಿಟ್ಟಿದೆ, ರಕ್ತಗತವಾಗಿ ಬಂದಿದೆ. ಸೊ ಈಗ ನಮಗೂ ಕೂಡ ನಾರಾಯಣಪ್ಪ ಉಪ್ಪೂರ್ ಅವರು ಅಂದ್ರೆ ನಾನು I think ನಾನು ಮೂರ್ ಮೂರನೇ ಕ್ಲಾಸ್ನಲ್ಲಿ ಇದ್ದೆ. ನಮ್ಮ ಅಡಕಳ್ಳಿಯ ನಮ್ಮ ಮನೆಗೆ ಕೂಡ ಬಂದಿದ್ರು ಅವರು. ನಮ್ಮ ಮನೆಯಲ್ಲಿ ಒಂದು ತಾಳ್ಮದ್ದಲೆ ಆದಾಗ ಆವಾಗ ಅವರು ಈ ಕೃಷ್ಣಾನಿ ಬೇಗನೆ ಬಾರೋ ಅಂತ ಹಾಡಿದ್ರು. ಅದು ಆ ಅದು ಯಕ್ಷಗಾನದ ಹಾಡು ಅಂತ ನಮ್ಗೆ ಅನಿಸ್ಲೇ ಇಲ್ಲ ಅವಾಗ. ಯಾಕೆಂದ್ರೆ ಅದು ಒಂದು ರೀತಿಯ ಶಾಸ್ತ್ರೀಯ ಸಂಗೀತದ ಆ ಒಂದು ಆಲಾಪ ಮತ್ತು ಶಾಸ್ತ್ರೀಯ ಸಂಗೀತದ ಧಾಟಿಯಲ್ಲೇ ಇತ್ತು. ಅದನ್ನ ನಾವು ನಮ್ಮ ತಂದೆಯವರು ಎಸ್ ಆರ್ ಹೆಗ್ಡೆ ಅಡಕಳ್ಳಿ ಅವರು ಅದನ್ನ ರೆಕಾರ್ಡ್ ಮಾಡಿಕೊಂಡು ಸಾಮಾನ್ಯ ಒಂದು ಐವತ್ತು ಜನ ಈ ಯಕ್ಷಗಾನ ಅಭಿಮಾನಿಗಳಾದ್ರೂ ಆ ಕ್ಯಾಸೆಟ್ ಅನ್ನ ನಾವು ಕೊಟ್ಟಿದ್ದೀವಿ. ಅದು ಆ ಕೃಷ್ಣಾನಿ ಬೇಗನೆ ಬಾರೋ ಹೇಳುವ ಇದನ್ನ ನಾವು ಆ ಕಡೆ ಫ್ರೀಯಾಗಿ ಹಂಚಿದೀವಿ. ಅಂದ್ರೆ ಅಷ್ಟು ಇಂಪ್ಯಾಕ್ಟ್ ಆಗಿತ್ತು ಅವರ ತಂದೆಯವರ ಒಂದು ಏನು ಪ್ರಭಾವ. ಅದನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹೀಗಾಗಿ ಈ ನಮ್ಮಲ್ಲಿ ಹೇಳ್ತಾರಲ್ಲ, ಸಿಂಹದ ಹೊಟ್ಟೆಯಲ್ಲಿ ಸಿಂಹದ ಮರಿನೇ ಹುಟ್ಟತ್ತೆ ಅಂತ, ಖಂಡಿತವಾಗಿಯೂ ದಿನೇಶ್ ಉಪ್ಪೂರ್ ಅದಕ್ಕೆ ಸಾಕ್ಷಿ. ನಾನು ಒಂದೇ ಒಂದು ಸಣ್ಣ ಅವರ ಸಾಹಿತ್ಯದ ಒಂದು ಝಲಕ್ ಹೇಳ್ತೇನೆ. ಅವ್ರದ್ದೊಂದು ಒಂದು ಕಥಾ ಸಂಕಲನದಲ್ಲಿ ತುಂಬಾ ಕಥೆಗಳಿದೆ. ಅದರಲ್ಲಿ ಒಂದೇ ಒಂದು ಅಂತಂದ್ರೆ, ಒಂದು ಮಹಿಳೆ ಗದ್ದೆಗೆ ಹೋಗ್ತಾಳೆ. ಗದ್ದೆಗೆ ಹೋದಾಗ ಅವಳಿಗೆ ಸೀರೆ ಸ್ವಲ್ಪ ಮಣ್ಣು ಮೆತ್ಕೊಂಡ್ಬಿಡುತ್ತೆ. ಬಹಳ ಕುತೂಹಲ ಬರುತ್ತೆ ನಮ್ಗೆ, ಏನಾಯ್ತಿರ್ಬೋದಪ್ಪ ಅಂತ. ಬಹಳ ಸಣ್ಣ ಕಥೆ ಅದು, ಬರೇ I think ಒಂದು ನಾಲ್ಕು ಲೈನ್ ಇರುವಂತದ್ದು, ನಾಲ್ಕೇ ಸಾಲ ಇರುವಂತದ್ದು. ನಮ್ಗೆ ಕುತೂಹಲ ಬರುತ್ತೆ, ಆಯ್ತಪ್ಪ ಇನ್ ಮುಂದೆ ಏನಾಗ್ಬೋದು ಅಂತ. ಏನೂ ಆಗಲ್ಲ, ಅವಳು ಇಡೀ ಮೈಗೆ ಮಣ್ಣು ಮೆತ್ಕೊಂಡ್ಬಿಡ್ತಾಳೆ ಅಷ್ಟೇ. ಅಷ್ಟೇ ಕಥೆ ಅದರಲ್ಲಿ ಇರುವಂತದ್ದು. ಅದರ ಬಹುಶಃ ನಮ್ಮ ವಿಜಯಶಂಕರ ಇನ್ನೂ ಚೆನ್ನಾಗಿ ಅದ್ರ ಬಗ್ಗೆ ಹೇಳ್ಬೋದೇನೋ ಅಂತ. ಸಣ್ಣ ಸಣ್ಣ ಒಂದು ಸಣ್ಣ ಕತೆ ಯಾವ ರೀತಿಯ ಒಂದು ರೀತಿಯ ಟರ್ನ್ ಕೊಡುತ್ತೆ, ಅಥವಾ ಅದರೊಳಗೆ ಎಷ್ಟೊಂದು ಭಾವನೆಗಳಿರುತ್ತೆ, ಎಷ್ಟೊಂದು ಅದರಲ್ಲಿ ಆ ಒಂದು ಅರ್ಥಗಳಿರುತ್ತೆ ಅಂತ ಹೇಳೋದನ್ನ ಅವರ ಆ ಕಥೆಯಿಂದಲೇ ನಾನು ತಿಳ್ಕೊಂಡೆ. ಇನ್ನು ಸಹಜವಾಗಿ ನಮ್ಮ ಕರಾವಳಿ ಮತ್ತು ಮಲೆನಾಡು, ಅದರ ಎಸ್ಪೆಷಲಿ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ, ಈ ಉಡುಪಿನೂ ಸೇರಿಸ್ಕೊಂಡು, ಉಡುಪಿ ಜಿಲ್ಲೆನೂ ಸೇರಿಸ್ಕೊಂಡು ಯಾವುದೇ ಲೇಖಕ ಬೆಳೆದ್ರೂ ಕೂಡ ಅದರಲ್ಲಿ ಒಂದು ಈ ಯಕ್ಷಗಾನದ ಛಾಯೆ ಇದ್ದೇ ಇರುತ್ತೆ. ಅಥವಾ ಆ ಒಂದು ನೇಟಿವಿಟಿ, ಉತ್ತರ ಮತ್ತೆ ದಕ್ಷಿಣ ಕನ್ನಡದ ಒಂದು ಏನು ಆತಿಥ್ಯ ಅಂತ ಹೇಳ್ತೀವಲ್ಲ, ಅಥವಾ ಗ್ರಾಮೀಣ ಭಾಷೆಯ ಸೊಗಡು ಅಂತ ಹೇಳ್ತೀವಲ್ಲ, ಅಥವಾ ಅಲ್ಲಿಯ ಪರಿಸರ ಅಂತ ಹೇಳ್ತೀವಲ್ಲ, ಅಲ್ಲಿಯ ಸಮುದ್ರ ಇರ್ಬೋದು, ಶರಾವತಿ ನದಿ ಇರ್ಬೋದು, ಅಘನಾಶಿನಿ ನದಿ ಇರ್ಬೋದು, ಅದರ ಜೊತೆಗೆ ಯಕ್ಷಗಾನ ಇರಲೇಬೇಕಲ್ಲಿ, ಯಕ್ಷಗಾನದ ಪ್ರಭಾವ ಇರಲೇಬೇಕು. ಸೊ ನಾ ಸಹಜವಾಗಿ ನಾನು ಉಪ್ಪೂರವರ ಸಾಹಿತ್ಯವನ್ನ ಓದ್ತಾ ಇದ್ದಾಗ ಯಕ್ಷಗಾನದ ಪ್ರಭಾವ ತುಂಬಾ ಗಾಢವಾಗಿ ಆಯ್ತು. ಒಂದ್ ವೇಳೆ ಅದರ ಯಕ್ಷಗಾನದ ಪ್ರಭಾವ ಇರಲಿಲ್ಲ ಅಂದ್ರೆ ಉತ್ತರ ಅವರು ಉಪ್ಪೂರು ಉತ್ತರ ಕನ್ನಡ ಅಥವಾ ದಕ್ಷಿಣ ಕನ್ನಡದ ದಕ್ಷಿಣ ಕನ್ನಡದ ಲೇಖಕರು ಆಗ್ತಾನೆ ಇರ್ಲಿಲ್ಲ. That is different thing. ಅಂದ್ರೆ ನನಗೆ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಮಲೆನಾಡು ಮತ್ತು ಕರಾವಳಿಯ ಜಿಲ್ಲೆಗಳಿಗೆ ಈ ಯಕ್ಷಗಾನ ಹೇಳುವಂತದ್ದೇ ಒಂದು ಸಾಂಸ್ಕೃತಿಕವಾದಂತ ಒಂದು ಐಡೆಂಟಿಟಿ ಆಗಿದೆ. ಈಗ ತಕ್ಷಣಕ್ಕೆ ನೀವು ಬೀದರ್ದ ಯಾವ್ದಾದ್ರು ಒಂದು ಕಲೆಯನ್ನು ಹೆಸರು ಹೇಳಿ, ಅಥವಾ ತಕ್ಷಣಕ್ಕೆ ಗುಲ್ಬರ್ಗಾದ ಯಾವ್ದಾದ್ರು ಒಂದು ಕಥೆಯ ಕಲೆಯನ್ನ ನೀವು ಹೇಳಿ ಅಂತ ಹೇಳಿದ್ರೆ ನಮ್ಗೆ ಸಡನ್ ನೆನಪಾಗಲ್ಲ. ಅದೇ ನೀವು ಉತ್ತರ ಕನ್ನಡದ್ದೋ, ಉಡುಪಿದೋ ಅಥವಾ ಒಂದು ಮಂಗಳೂರಿನ ಒಂದು ಕಲೆಯ ಎಲ್ಲ ಏನಪ್ಪಾ ಅದು, what is the ಸಾಂಸ್ಕೃತಿಕ ಏನು ಕಲ್ಚರಲ್ ಐಡೆಂಟಿಟಿ ಅಂತ ಕೇಳಿದ್ರೆ ನೀವು ತಕ್ಷಣಕ್ಕೆ ನಮಗೆ ಯಕ್ಷಗಾನ ಅಂತ ಹೇಳುವಂತ ಭಾವನೆ ಒಂದು ಬರುತ್ತೆ. ಸೊ ಹೀಗಾಗಿ ನಮ್ಮ ಜಿಲ್ಲೆಗೆ ಆ ಒಂದು ಮಣ್ಣಿನ ಒಂದು ಏನು ಆ ಸೊಗಡಿಗೆ ಯಕ್ಷಗಾನ ಆ ಒಂದು ಕಸುವನ್ನು ತುಂಬಿದೆ. ಈಗ ಆ ಕಸುವು ನಮ್ಮ ಯಕ್ಷಗಾನದ ಆ ಮಣ್ಣಿನ ಜೊತೆಗೆ ನಾವು ಬೆಳೆದಿರೋದ್ರಿಂದ ಸಹಜವಾಗಿ ನಮ್ಮಲ್ಲಿ ಎಲ್ರಿಗೂ ಆ ಒಂದು ಯಕ್ಷಗಾನದ ಒಂದು ಪ್ರಭಾವ ಇದೆ ಅಂತ ನಾನು ಖಂಡಿತವಾಗಿ ಹೇಳ್ತೇನೆ. ಮತ್ತೆ ಹಾಗೆ ನಾನು ಹೇಳಿದಂಗೆ ಅವರು ಅವರು ಯಾವುದೇ ಪ್ರಶಸ್ತಿ ಹಿಂದೆ ಅಥವಾ ಬೇರೆ ಯಾವುದೇ ಸಂಘ ಸಂಸ್ಥೆ ಅಕಾಡೆಮಿ ಹಿಂದೆ ಜೋತ್ ಬೀಳುವಂತವರಲ್ಲ. ಈ ಉಪ್ಪೂರರು ಉಪ್ಪೂರು ದಿನೇಶ್ ಉಪ್ಪೂರರು ಸ್ವಲ್ಪ ಸಂಕೋಚಾಚಾರ್ಯರು. ಹೀಗಾಗಿ ಅವರಿಗೆ ಸ್ವಲ್ಪ ಸಾಹಿತ್ಯ ವಲಯದಲ್ಲಿ ಅಥವಾ ವಿಮರ್ಶೆ ವಲಯದಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಐಡೆಂಟಿಟಿ ಅಥವಾ ಪ್ರಸಿದ್ಧಿ ಸಿಗಲಿ ಅಂತ ಹೇಳಿ ನಾವು ಹಾರೈಸೋಣ. ಆ ಇನ್ನು ನಾನು ಮತ್ತೊಬ್ಬರನ್ನ ಆ ನೆನೆಸ್ಕೊಳ್ಳೇಬೇಕು, ಅವರು ನಮ್ಮ ಅಶೋಕ್ ಹಾಸ್ಯಗಾರ್. ಅಶೋಕ್ ಹಾಸ್ಯಗಾರ್ ಬಗ್ಗೆ ನಾನು ಒಂದು ಮಾತು ಹೇಳ್ತೇನೆ. ಈಗ ಕೆಲವು ವರ್ಷಗಳ ಹಿಂದೆ ಸಿರ್ಸಿಯಲ್ಲಿ ಅಲ್ಲಿಯ ಅತ್ಯಂತ ಪ್ರಸಿದ್ಧ ಪತ್ರಿಕೆ ವಿಶ್ವವಾಣಿ ವಿಶ್ವವಾಣಿಯ ಒಂದು ಸಿಸ್ಟರ್ ಕನ್ಸರ್ನ್ ಪತ್ರಿಕೆ ಲೋಕಧ್ವನಿ. ಆ ಲೋಕಧ್ವನಿಯ ಆ ಏನು ಒಂದು ಮ್ಯಾನೇಜ್ಮೆಂಟ್ ಚೇಂಜ್ ಆಗತ್ತೆ. ಅಲ್ಲಿ ಹಿಂದೆ ಉಮೇಶ್ ಭಟ್ ಅಂತ ಎಂ ಎಲ್ ಎ ಇದ್ರು. ಅದರ ನಂತರ ನಮ್ಮ ವಿಶ್ವೇಶ್ವರ ಭಟ್ ಅವರು ಅದನ್ನ ಮ್ಯಾನೇಜ್ಮೆಂಟ್ ಗೆ ಮುಖ್ಯಸ್ಥರಾಗಿ, ಒಂದು ಸಂಪಾದಕರಾಗಿ ಮತ್ತೆ ಅದರ ಮಾಲೀಕರಾಗಿ ಬರ್ತಾರೆ. ಆವಾಗ ಅಲ್ಲಿ ನನಗೆ ವಿಶ್ವೇಶ್ವರ ಭಟ್ ಕೇಳಿದ್ರು, ಸಿರ್ಸಿಯಲ್ಲಿ ಈಗ ನಾನು ಪತ್ರಿಕೆಯನ್ನ ವಹಿಸ್ಕೊಳ್ತಾ ಇದೀವಿ, ನಾವು ಈಗ ಕಟ್ಟಬೇಕು, ಅದಕ್ಕೆ ಸಮರ್ಥ ವ್ಯಕ್ತಿ ಯಾರು, ಆ ಅದಕ್ಕೆ ನನ್ನ ನನ್ನ ಅನಿಸಿಕೆ ಪ್ರಕಾರ ಅಶೋಕ್ ಹಾಸ್ಯಗಾರ ಬಿಟ್ಟರೆ ಯಾರೂ ಇಲ್ಲ ಅಂತ ಹೇಳೋ ಒಂದು ಅಭಿಪ್ರಾಯ ಬಂತು. ಲೋಕಧ್ವನಿಯ ಈಗಿನ ಒಂದು ಏನು ಮ್ಯಾನೇಜ್ಮೆಂಟ್ ನಲ್ಲಿ ಚೇಂಜ್ ಆದಾಗ ತಕ್ಷಣ ಅವ್ರು ನನಗೆ ವಿಶ್ವೇಶ್ವರ ಭಟ್ ಹೇಳಿದ್ರು, ಅಶೋಕ್ ಹಾಸ್ಯಗಾರಿಗೆ ಫೋನ್ ಹಚ್ಚು, ಫೋನ್ ಮಾತಾಡೋಣ ಅಂತಾರೆ. ನಾನು ಅಶೋಕಣ್ಣ ಮಾರಾಯ, ನೀನು ಸ್ವಲ್ಪ ಒಂದು ಒಪ್ಕೊಂಡ್ಬಿಡು, ನಮ್ಮ ಇಲ್ಲಿ ಲೋಕಧ್ವನಿ ಪತ್ರಿಕೆಗೆ ಸಂಪಾದಕ ಆಗಿ ನೀನೇ ಮುಂದುವರ್ಸ್ಕೊಂಡು ಹೋಗ್ಬೇಕು, ಇಲ್ಲ ಅಂತಂದ್ರೆ ಇಲ್ಲಿ ನಡೆಸೋದು ಕಷ್ಟ, ನಿನಗೆ ಪತ್ರಿಕೋದ್ಯಮದ ಎಲ್ಲ ಒಂದು ಪಲ್ಸ್ ಗೊತ್ತಿದೆ, ಅದಕ್ಕಿಂತಲೂ ಹೆಚ್ಚಾಗಿ ಪತ್ರಿಕೋದ್ಯಮದಲ್ಲಿ ಅತ್ಯಂತ ಸ್ವಚ್ಛ ಒಂದು ಒಂದು ನಿರ್ಮಲ ಮನಸ್ಸನ್ನು ಇಟ್ಕೊಂಡು ಅಥವಾ ಒಂದು ಕಮಿಟ್ಮೆಂಟ್ ಇಟ್ಕೊಂಡು ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳಿಗೆ ಈಲ್ಡ್ ಆಗದೆ ಇರುವಂತಹ ಒಂದು ವ್ಯಕ್ತಿತ್ವ ಅಂತಂದ್ರೆ ಅಶೋಕ್ ಹಾಸ್ಯಗಾರ. ನಾನು ಧೈರ್ಯವಾಗಿ ಅದನ್ನು ಹೇಳ್ಬೋದು. ಅವರು ಜೀವನದಲ್ಲಿ ಎಷ್ಟು ಕಷ್ಟ ಸಂಕಷ್ಟಗಳನ್ನ ಇದರಿಂದ ಅನುಭವಿಸಬೇಕಾಯ್ತು ಹೇಳೋದನ್ನು ನನಗೆ ಗೊತ್ತಿದೆ. ಯಾಕೆಂತಂದ್ರೆ ಅವರು ಈ ಬೆಂಗಳೂರಿನಲ್ಲಿರುವಂತಹ ಎಷ್ಟೋ ಪತ್ರಕರ್ತರ ತರ ಯಾವುದೇ ರೀತಿ ಐಷಾರಾಮಿ ಜೀವನ ಸಿರ್ಸಿಯಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಇದಕ್ಕೆ ಕಾರಣ ಅವರ ಕಮಿಟ್ಮೆಂಟ್. ಸೊ ನಾನು ಅವರಿಗೆ, ಅಶೋಕ್ ಅವರಿಗೆ ಕೇಳಿದೆ, ಸೊ ನೀವು ಸಂಪ ವಿಶ್ವೇಶ್ವರ ಭಟ್ರು ಹೇಳ್ತಾ ಇದ್ದಾರೆ, ನೀವು ಒಪ್ಕೊಂಡ್ಬಿಡಿ, ನೀವು ಲೋಕಧ್ವನಿ ಸಂಪಾದಕತ್ವ ಅಂತ. ಅವ್ರು ಹೇಳಿದ್ರು, ತಮ್ಮ ನಾನು ಒಪ್ಕೊಳ್ತಿದ್ದೆ, ಆದ್ರೆ ನನಗೊಂದು ಪ್ರಾಬ್ಲಮ್ ಅಂತಂದ್ರೆ ನಾನೀಗ ಆಲ್ರೆಡಿ ಆ ದಶಾವತಾರ ಪುಸ್ತಕವನ್ನ ಬರೀತಾ ಇದ್ದೀನಿ, ಹೀಗಾಗಿ ನನಗೆ ಸಾಧ್ಯನೇ ಇಲ್ಲ, ಅದೊಂದು ಆ ಪುಸ್ತಕ ಬರೆಯೋ ತನಕ ನಾನು ಯಾವ ಹುದ್ದೆಯನ್ನು ನಾನು ಒಪ್ಕೊಳ್ಳಾರೆ, ಯಾವುದೇ ಜಾಬಿಗೆ ಹೋಗಲ್ಲ ಅಂತ ಅವ್ರು ಹೇಳಿದ್ರು. ಅಂದ್ರೆ ಆ ದಶಾವತಾರ ಅವ್ರು ಇವತ್ತು ನಾವು ಏನು ಸಂವಾದಕ್ಕೆ ತಗೊಳ್ತಾ ಇರುವಂತಹ ಪುಸ್ತಕ ಏನಿದೆಯಲ್ಲ, ಅದಕ್ಕೆ ಅದರ ಹಿಂದೆ ಎಷ್ಟು ಕಮಿಟ್ಮೆಂಟ್ ಇದೆ, ಅವರು ಎಷ್ಟು ತಪಸ್ಸಿದೆ, ಎಷ್ಟು ವರ್ಷ ಕೆಲಸ ಮಾಡಿದ್ದಾರೆ. ನನಗೂ ಕೂಡ ನಾನು ಒಂದು ಎಂಟತ್ತು ಪುಸ್ತಕವನ್ನು ಬರೆದಾಗ ಆ ಎಂಟತ್ತು ಪುಸ್ತಕ ಅದು ಎಷ್ಟು ಕಷ್ಟ ಆಗುತ್ತೆ ಬರೆಯುವಾಗ ಅಂದ್ರೆ ಅದು ಒಂದ್ ರೀತಿ ಹುಚ್ಚಿಡಿದು ಹೋಗುತ್ತೆ. ಅದನ್ನ ನಮ್ಮ ವಿಜಯಶೇಖರ್ ಅಂತವರು ಇರುವ ಇರೋದ್ರಿಂದ ನಾನು ಹೇಳಿದ್ರೆ ಅಪ್ರಸ್ತುತ ಆಗುತ್ತೆ, ಅವ್ರಿಗೆ ಗೊತ್ತಿದೆ, ಅದರೊಳಗೆ ಬಹಳಷ್ಟು ಕೆಲಸ ಮಾಡುವಂತವ್ರು ಇದ್ದಾರೆ. ಯಾಕೆ ಅಂತಂದ್ರೆ ಅದೊಂದು ರೀತಿ ಆ ಗುಂಗಿರುತ್ತೆ, ಅದೇ ಧ್ಯಾನದಲ್ಲೇ ಮುಳುಗಿರ್ತೀವಿ, ಆ ಅದೇ ಪುಸ್ತಕ, ಅದರ ಕಂಟೆಂಟು, ಅದರ ಕಥಾ ವಿಸ್ತಾರ, ಅದರ ಪ್ರೂಫ್ ನೋಡುವಂಥದ್ದು, ಡಿಸೈನ್ ಮಾಡುವಂಥದ್ದು, ಅದರದ್ದು ನಿಜವಾಗಿ ಅದು ಹೇಗೆ ಸಮಸ್ಯೆ ಅಂತ ಆ ಎಲ್ಲರೂ ಹೇಳ್ತಾರೆ. ಹಾಗೇನೆ ಆ ಅಂತ ಒಂದು ಕಮಿಟ್ಮೆಂಟ್ ಅಲ್ಲಿ ಇವರು ಇವರಿಗೆ ಬಂದಿರುವಂತಹ ಅಲ್ಲಿಯ ಸಂಪಾದಕ ಹುದ್ದೆಯನ್ನು ಕೂಡ ಅವ್ರು ಒಪ್ಕೊಳ್ದೆ ಅದಕ್ಕೆ ಪುಸ್ತಕಕ್ಕಾಗಿ ಅದನ್ನ ತ್ಯಾಗ ಮಾಡುವಂತವ್ರು ನನಗೆ ಗೊತ್ತಿದೆ. ನಾನೇ ಐ ವಿಟ್ನೆಸ್, ನಾನೇ ಅದರ ರಾಯಭಾರ ಮಾಡಿದ್ದೆ ಅವಾಗ ಅವ್ರ ಜೊತೆಗೆ. ಹೀಗಾಗಿ ಅಂಥವರ ಒಂದು ಅರ್ಥಪೂರ್ಣ ಕೃತಿ. ಮತ್ ನಾನು ಆಕ್ಚುಲಿ ಇವತ್ತು ಅವ್ರನ್ನ ಅಶೋಕ್ ಹಾಸ್ಯಗಾರ ಅವ್ರು ಹೇಳ್ಬೇಕಿತ್ತು, ನಾನು ಡಾಕ್ಟರ್ ಅಶೋಕ್ ಹಾಸ್ಯಗಾರ ಅಂತ ಹೇಳ್ಬೇಕಾಗಿತ್ತು. ಆ ಯಾಕೆಂತಂದ್ರೆ ಖಂಡಿತವಾಗಿ ಅವರು ಒಂದು ಆ ನಮ್ಮ ದಶಾವತಾರ ಪುಸ್ತಕ ಓದಿದ್ರೆ ಅವರು ಯಾವುದೇ ರೀತಿಯ ಡಾಕ್ಟರೇಟ್ಗಿಂತ ಕಡಿಮೆ ಏನಿಲ್ಲ. ನಾವು ಇವತ್ತಿನ ಕಾರ್ಯಕ್ರಮದ ಮೂಲಕ ಅವರು ಡಾಕ್ಟರ್ ಅಶೋಕ್ ಹಾಸ್ಯಗಾರ ಅಂತಾನೆ ಹಾರೈಸೋದು. ನಮ್ಗೆ ಯಾವ ಯೂನಿವರ್ಸಿಟಿ ಕೊಡ್ಬೇಕು ಆ ಡಾಕ್ಟರೇಟ್ ಪದವಿ ಅಂತ ನಾನು ಹೇಳ್ತಾ ಇಲ್ಲ, ಅವ್ರಿಗೆ ಕೊಡ್ಬೇಕಾಗಿಲ್ಲ, ಯೂನಿವರ್ಸಿಟಿ ಬೇಡ, ಗೌರ್ಮೆಂಟ್ ಕೊಡೋದು ಬೇಡ. ನಾವು ನಾವು ಜನ ಅವ್ರನ್ನ ಯಕ್ಷಗಾನದ ಅದನ್ನ ನೃತ್ಯ ಮತ್ತೆ ಯಕ್ಷಗಾನದ ಅವ್ರೇನು ಬರೆದಿರುವ ವಿಷಯಗಳನ್ನ ಓದಿದ್ರೆ ಅದರಲ್ಲಿ ಅವ್ರು ಎಷ್ಟು ಗಟ್ಟಿಯಾಗಿ ಬರೆದಿದ್ದಾರೆ, ಯಾವುದೇ ಡಾಕ್ಟರೇಟ್ಗಿಂತ ಅದು ಕಡಿಮೆ, ಗ್ರಂಥಕ್ಕಿಂತ ಕಡಿಮೆ ಇಲ್ಲ, ಇನ್ನೂ ತುಸು ಹೆಚ್ಚೇ ಇದೆ. ನಿಮ್ಗೆ ಗೊತ್ತಾಗತ್ತೆ ಆ ಪುಸ್ತಕ ಓದಿದ್ರೆ, ಯಾಕಂದ್ರೆ ನಾನು ಆ ಪುಸ್ತಕವನ್ನು ತರಿಸ್ಕೊಂಡು ನೋಡಿದೆ, ಓದಿದೆ. ಹೀಗಾಗಿ ಖಂಡಿತವಾಗಿ ಇನ್ನು ಮುಂದೆ ಅವರು ಕೇವಲ ಅಶೋಕ್ ಹಾಸ್ಯಗಾರಲ್ಲ, ಅವರು ಡಾಕ್ಟರ್ ಅಶೋ ಅಶೋಕ್ ಹಾಸ್ಯಗಾರ.
ಸೊ ಹೀಗೆ ನಾವು ಈಗ ಆಕ್ಚುಲಿ ಇನ್ನೊಂದು ಸಣ್ಣ ಒಂದು ಮಾತು ಪತ್ರಿಕೋದ್ಯಮದ ಬಗ್ಗೆ ಒಂದು ಮಾತು ಹೇಳೋ ಮುಗಿಸ್ತೇನೆ. ನಮ್ಮ ಸುತ್ತಮುತ್ತ ಇರುವಂತ ಅಶೋಕ ಸೇಗಾರ ಇರ್ಬೋದು, ತುಳಸಿಯವರು ಇರ್ಬೋದು, ಗಾಯತ್ರಿ ಅವರು ಇರ್ಬೋದು, ಗಿಂಡಿಮನಿಯವರು ಇರ್ಬೋದು, ಅಥವಾ ಉಪ್ಪೂರ್ ಉಪ್ಪೂರ್ ಇರ್ಬೋದು. ಇಂತಹ ಒಂದು ಒಳ್ಳೆ ಮನಸ್ಸನ್ನ ನಾವು ಮೀಡಿಯಾದಿಂದ ಅದನ್ನ ಗಮನಿಸುವಂತ ರೂಢಿ ಇಟ್ಕೊಂಡ್ರೆ ಸಾಕು. ನಾವು ನಾವು ಬರೇ ಯಾವತ್ತೂ ಅಂಬಾನಿ ಅದಾನಿ ಬಗ್ಗೆನೇ ನಾವು ಪತ್ರಕರ್ತರು ಬರಿಬೇಕಂತಿಲ್ಲ, ಅದೆಲ್ಲರಿಗೂ ಗೊತ್ತಿರುತ್ತೆ. ಸೊ ಹೀಗಾಗಿ ನಾವು ನಮ್ಮ ಸುತ್ತಮುತ್ತ ಇಂಥ ಶಕ್ತಿಗಳಿದಾರಲ್ಲ, ಇಂಥ ವ್ಯಕ್ತಿಗಳಿದಾರಲ್ಲ, ಅವರನ್ನು ಬರೆದ್ರೆ ಸಾಕಷ್ಟು ನಾವು ಪಾಸಿಟಿವ್ ಎಲಿಮೆಂಟ್ಸ್ ಅನ್ನು ನಾವು ರೀಡರ್ಸಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ. ಸಾಕಾಗತ್ತೆ, ಅಷ್ಟು ಬರೆದ್ರೆ ಸಾಕಾಗತ್ತೆ. ಆದ್ರೆ ನಮ್ಮ ದುರ್ದೈವ ನೋಡಿ, ಇವತ್ತಿನ ಕಾರ್ಯಕ್ರಮಕ್ಕೆ ಯಾವುದೇ ಟಿವಿ ಅವರು ಬಂದಿಲ್ಲ ಅಥವಾ ಹೆಚ್ಚಿನ ಪತ್ರಕರ್ತರು ಬಂದಿಲ್ಲ. ಯಾಕಂದ್ರೆ ಇವರು ಮಿನಿಸ್ಟರ್ ಯಾರು ಕರೆದಿಲ್ಲ. ಆ ಮಿನಿಸ್ಟರ್ ಏನೇ ಹೇಳಿ ರಾಜಕಾರಣಿಗಳು ಹಿಂದೆ ಓಲೈಸುವಂತ ಮಾಧ್ಯಮಗಳಿಗೆ ಆ ಬೇರೆ ಯಾವ್ದು ಮುಖ್ಯನೇ ಆಗಲ್ಲ. ಸಾಂಸ್ಕೃತಿಕ ಕಾರ್ಯಕ್ರಮ ಮುಖ್ಯ ಆಗಲ್ಲ, ಕೃಷಿ ಮುಖ್ಯ ಆಗಲ್ಲ, ಅಥವಾ ವಿಜ್ಞಾನ ಮುಖ್ಯ ಆಗಲ್ಲ, ತಂತ್ರಜ್ಞಾನ ಮುಖ್ಯ ಆಗಲ್ಲ. ಯಾವ್ದಾದ್ರು ಒಬ್ಬ ಸೈಂಟಿಸ್ಟ್ ಬಂದ್ರೆ ಯಾವ ಜರ್ನಲಿಸ್ಟು ಬರಲ್ಲ. ಅದೇ ನೀವು ಒಬ್ಬ ಲೋಕಲ್ ಎಂ ಎಲ್ ಎ ಬಂದ್ಬಿಟ್ರೆ ನೋಡ್ಬೇಕು ಅವತ್ತಿನ ಅವರ ಹಾರಾಟನ. ಈ ರೀತಿಯ ಒಂದು ರೀತಿಯ ಮಾಧ್ಯಮಗಳಲ್ಲಿ ಏನು ವ್ಯತ್ಯಾಸ ಇದೆಯಲ್ಲ, ಇದು ಬಹಳ ದುರ್ದೈವ. ಆದ್ರೆ ಹೀಗೆ ಆಗ್ಬಾರ್ದು. ಯಕ್ಷಗಾನವನ್ನು ಒಳಗೊಂಡಂತೆ ಎಲ್ಲಾ ಕಲೆಗಳಲ್ಲೂ ಆ ಮಾಧ್ಯಮಗಳಲ್ಲಿ ಇನ್ನಷ್ಟು ಅವಕಾಶ ಸಿಗ್ಬೇಕು. ಇನ್ನೊಂದು ಲಾಸ್ಟ್ ಒಂದೇ ಒಂದು ಪಾಯಿಂಟ್ ಹೇಳ್ತೀನಿ, ಸಾರಿ. ಆ ಏನು ಅಂತಂದ್ರೆ, ನಾವೆಲ್ಲರೂ ಮನೆ ಕಟ್ಕೋತೀವಿ, ಆ ಆರಾಮಾಗಿರ್ತೀವಿ, ಎಲ್ಲ ಸರಿ. ಈಗಂತೂ ಮನೆಯಲ್ಲೇ ಎಷ್ಟೋ ಮಂದಿ ಸ್ವಿಮ್ಮಿಂಗ್ ಪೂಲು, ಪಬ್ಬು ಮತ್ತು ಬಾರ್ಗಳನ್ನು ಇಟ್ಕೊಂಡಿರ್ತೀವಿ. ಆ ಒಂದು ಟ್ರೆಂಡ್ ಸಿಟಿನಲ್ಲಿ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ವಾಸ್ತು ನೋಡ್ತಾರೆ. ವಾಸ್ತು ನೋಡುವಾಗ ಕುಬೇರ ಮೂಲೆ ನೋಡ್ತಾರೆ. ಕುಬೇರ ಮೂಲೆಯನ್ನ ನೋಡೋಕ್ಕಿಂತ ಜೊತೆಗೆ ಕುಬೇರ ಮೂಲೆ ನೋಡ್ಕೊಳ್ಳಿ, ನೀವು ದುಡ್ಡು ಮಾಡಿ, ಏ ಶ್ರೀಮಂತಿಕೆ ಇಟ್ಕೊಳ್ಳಿ, ಏನೇ ಮಾಡಿ, ದಯವಿಟ್ಟು ಒಂದು ಸರಸ್ವತಿ ಮೂಲೆನೂ ಇಟ್ಕೊಳ್ಳಿ ಸ್ವಾಮಿ, ಅದನ್ನ ನಾವು ಇಟ್ಕೊಳ್ಳೋಣ. ಯಾಕೆ ಅಂತಂದ್ರೆ ಆ ಒಂದು ಸರಸ್ವತಿ ಮೂಲೆ ಇಟ್ಕೊಂಡ್ರೆ ಅಲ್ಲೊಂದು ನಾಲ್ಕು ಪುಸ್ತಕಗಳನ್ನು ಇಟ್ಕೊಳ್ಳೋಣ, ಒಂದು ಸಾವಿರಾರು ಪುಸ್ತಕ ಇಟ್ಕೊಂಡು ಅದನ್ನ ಅಲ್ಲಿ ಅಶೋಕ ನನ್ನ ಪುಸ್ತಕ ಇಟ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ಅಶೋಕಂದೇ ಇಟ್ಕೊಳ್ಳಿ ಬೇಕಾದ್ರೆ, ಅಥವಾ ಉಪ್ಪೂರ ಅವ್ರದ್ದೇ ಇಟ್ಕೊಳ್ಳೋಣ. ಹೀಗಾಗಿ ಒಂದು ಮನೆಯಲ್ಲಿ ಒಂದು ಬುಕ್ ವಾಚನಾಲಯ ಇಲ್ಲದಿದ್ರು ಕೂಡ ಒಂದು ರ್ಯಾಕ್ ಆದ್ರೂ ದಯವಿಟ್ಟು ಇಟ್ಕೊಂಡು ಆ ನಾವೊಂದು ಸರಸ್ವತಿ ಮೂಲೆಯ ಒಂದು ಪದ್ಧತಿಯನ್ನ ನಾವು ಮುಂದುವರಿಸೋಣ ಅಂತ ಒಂದು ಸಣ್ಣ ಒಂದು ಸಂದೇಶವನ್ನು ಹೇಳ್ತಾ, ನನಗೆ ನೀವೆಲ್ಲ ಪ್ರಾಜ್ಞ ಪ್ರಾಜ್ಞರಿದ್ದೀರಿ, ವಿದ್ವತ್ ಜನ ಇದ್ದೀರಿ, ಇಲ್ಲಿ ಸಣ್ಣ ಮಕ್ಕಳು ಯಾರು ಇಲ್ಲ, ಎಲ್ಲ ದೊಡ್ಡವರಿದ್ದೀರಿ, ನನಗಿಂತ ದೊಡ್ಡ ವಯಸ್ಸಿನವರೇ ಬಹಳ ಜಾಸ್ತಿ ಜನ ಇದ್ದೀರಿ. ಹೀಗಾಗಿ ನನಗೆ ಇಂಥ ಒಂದು ಸಭೆಯಲ್ಲಿ ನನಗೆ ಮಾತಾಡ್ಲಿಕ್ಕೆ, ಹೆಚ್ಚಿನ ಮಾತಾಡ್ಲಿಕ್ಕೆ ನೀವೆಲ್ಲ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೆಲ್ಲ ನಿಮ್ಗೆಲ್ಲ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಹಾಗೂ ನನ್ನ ಸಹೋದ್ಯೋಗಿಗಳೇ, ಇವತ್ತು ನನಗೆ ನಿಜವಾಗ್ಲೂ ಸಂತೋಷವಾಯಿತು. ಯಾಕಂದರೆ ನಾನು ಸ್ವಲ್ಪ ಸಂಕೋಚ ಸ್ವಭಾವದವರು, ಅಡು ಅಡುಕಂದಿಯವರು ಹೇಳಿದ ಹಾಗೆ ನನಗೆ ಈ ಸನ್ಮಾನ, ಈ ಪ್ರದರ್ಶನ ಇದೆಲ್ಲ ನನಗೆ ಅಷ್ಟು ಆಸಕ್ತಿ ಇಲ್ಲ. ನಾನು ಗಾಯತ್ರಿ ಅವರಿಗೆ ಹೇಳಿದ್ದೆ ನನಗೆ ಆಸಕ್ತಿ ಇಲ್ಲ, ಆದರೆ ಅವರ ತೀವ್ರ ಒತ್ತಾಯದ ಮೇಲೆ ನಾನು ಇವತ್ತು ಭಾಗವಹಿಸಬೇಕಾಯಿತು. ನಾನು ಅಂದಿನ ಕೆ ಇ ಬಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸೇರಿದ್ದು.
ಕಾವೇರಿ ಭವನದಲ್ಲಿ ಕೆಲಸ ಮಾಡಿದಂತ ಲಿಂಗರಾಜು, ವೀರಪ್ಪ ಇವರೆಲ್ಲ ನಮ್ಮ ಕಲಿಕೆ ಆವಾಗ ಬ್ಯಾಚ್ಮೇಟ್ ಆಗಿದ್ರು. ಆದ್ರೆ ನಾನು ಹೊರಗಡೆ ಜಾಸ್ತಿ ಹೋಗ್ಲಿಲ್ಲ. ಉಡುಪಿ ಉಡುಪಿ ಬಿಟ್ರೆ ಅಲ್ಲಿ ಹತ್ರ ಮುಲ್ಕಿ, ಮಂಗಳೂರು, ಮತ್ತೆ ಕುಂದಾಪುರ, ಮತ್ತೆ ಪುನಃ ಉಡುಪಿ, ಹೀಗೆ ಕರಾವಳಿಯಲ್ಲೇ ಜಾಸ್ತಿ ನಾನು ನನ್ನ ಸರ್ವಿಸನ್ನು ಮುಗಿಸಿ ಸುಮಾರು ಮೂವತ್ತೆರಡು ವರ್ಷ ಸರ್ವಿಸ್ ಮಾಡಿದ್ದೇನೆ. ಆದರೆ ನಾನು ಹೆಚ್ಚು ಓ ಎನ್ ಎಂ ಅಲ್ಲಿ ರೆವೆನ್ಯೂ ಸೆಕ್ಷನ್ ಅಲ್ಲೇ ಕೆಲಸ ಮಾಡಿದ್ರಿಂದ ಆ, ಅಂದ್ರೆ ನನಗೆ ತುಂಬಾ ಕೆಲಸದ ಒತ್ತಡಗಳು ಜಾಸ್ತಿ ಇರ್ತಾ ಇತ್ತು. ಆದ್ರಿಂದ ನಾನು ಅದರಿಂದ ಆದಷ್ಟು ಬೇಗ ಹೊರಬರುವ ಮನಸ್ಸನ್ನು ಹೊರಗೆ ಬರುವ ಮನಸ್ಸನ್ನು ಮಾಡಿದೆ. ಒಂದು ತರ ಏಕತಾನತೆ ಅನಿಸ್ತಾ ಇತ್ತು. ಯಾಕಂದ್ರೆ ನನಗೆ ಇವ್ರು ಹೇಳಿದಾಗೆ ಯಕ್ಷಗಾನ, ಸಾಹಿತ್ಯ ಆ, ಇಂಥದ್ರ ಬಗ್ಗೆ ಜಾಸ್ತಿ ಆಸಕ್ತಿ ಇತ್ತು. ಒಂದು ಒಳ್ಳೆ ದಿವಸದಲ್ಲಿ ನಾನು ನಿವೃತ್ತಿಯನ್ನು ತೆಗೆದುಕೊಂಡೆ. ಆದರೆ ಸ್ವಲ್ಪ ದಿವಸ ನನಗೆ ಕಷ್ಟ ಆಗಿದ್ದು ಹೌದು. ಆದರೆ ನಾನು ಬಹುಬೇಗ ಚೇತರಿಸಿಕೊಂಡೆ. ಯಾಕಂದ್ರೆ ಬಲ್ಲವರು ಹೇಳಿದ ಹಾಗೆ ನಾವು ನಿವೃತ್ತರಾಗುವುದು ಬರೀ ಕೆಲಸದಿಂದ ಮಾತ್ರ, ಜೀವನದಿಂದ ಅಲ್ಲ. ಆ ಅದನ್ನೇ ನಾನು ಮನಸ್ಸಿನಲ್ಲಿ ಇಟ್ಟುಕೊಂಡು ಲೈಬ್ರರಿಗೆ ಹೋಗಿ ನನ್ನ ಹೆಚ್ಚಿನ ಸಮಯವನ್ನು ಅಲ್ಲಿ ಕಳೆದೆ. ಕಾರಂತರು, ಭೈರಪ್ಪ ಇಂಥ ಅವರ ಕತೆ ಕಾದಂಬರಿಗಳನ್ನ ಜಾಸ್ತಿ ಜಾಸ್ತಿ ಓದ್ತಾ ಹೋದೆ. ಹಾಗೆ ನನಗೆ ಯಕ್ಷಗಾನ ಸಂಗ್ರಹ ಮಾಡುವಂತ ಆಸಕ್ತಿ ಮೊದಲಿಂದಲೂ ಇತ್ತು. ಹಳೆಯ ಕ್ಯಾಸೆಟ್ಟು ಮತ್ತೆ V C P V C V C cassette ಅದು ಆದರೆ ಈಗ ಅದೆಲ್ಲ ಔಟ್ಡೇಟ್ ಆಗಿದೆ. ಯಾರ ಮನೆಯಲ್ಲೂ ಒಂದು ಟೇಪ್ ರೆಕಾರ್ಡು ಈಗ ಸಿಕ್ಕುದು ಬಹಳ ಅಪರೂಪ, ವಿ ಸಿ ಆರ್ ಸಿಕ್ಕುದು ಅಪರೂಪ. ಆದ್ರೆ ಅದನ್ನೆಲ್ಲ ಡಿಜಿಟಲ್ ಮಾಡಿ ಕಾಯ್ದಿರಿಸಬೇಕು ಅಂತ ನನಗೆ ಬಹಳ ಆಸೆ ಇತ್ತು. ಹಾಗೆಯೇ ನಾನು ಹೆಚ್ಚಾಗಿ ನನಗೆ ಸಿಕ್ಕಿದ್ದು ಉತ್ತರ ಕನ್ನಡದಲ್ಲೇ ಜಾಸ್ತಿ. ನಮ್ಮ ಅಪ್ಪಯಿಂದು, ಕಾಳಿಂಗನವರದ್ದು, ಶಂಭು ಹೆಗಡೆಯವರದ್ದು, ಆ ಇತ್ಯಾದಿಯವರದ್ದು ಆಡಿಯೋ ವಿಡಿಯೋಗಳನ್ನೆಲ್ಲ ಸಂಗ್ರಹಿಸ್ತಾ ಇದ್ದೇನೆ. ಆ ಅದನ್ನೆಲ್ಲ ಡಿಜಿಟ್ ಯಾರ್ಯಾರ ಹತ್ರ ಕೇಳಿ ಟೇಪ್ ರೆಕಾರ್ಡರ್ ತಕೊಂಡು ಆ ಮತ್ತೆ ವಿ ಸಿ ಆರ್ ಅನ್ನ ತಕೊಂಡು, ಅದು ಹಾಳಾದ್ರೆ ರಿಪೇರಿ ಮಾಡುವವರು ಇರಲಿಲ್ಲ, ಆ ಒಂದು ಪಾರ್ಟ್ಸ್ ಸಿಗ್ತಾ ಇರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಕೂಡ ನಾನು ಅತ್ಯಂತ ಆಸಕ್ತಿಯಿಂದ ಅದನ್ನೆಲ್ಲ ಕಂಪ್ಯೂಟರ್ಗೆ ಹಾಕಿ ಡಿಜಿಟಲ್ ಮಾಡಿ ಸಂಗ್ರಹ ಮಾಡಿ ಇರುವಂತ ಹವ್ಯಾಸವನ್ನು ಬೆಳೆಸ್ಕೊಂಡೆ. ಹಾಗೆ ನನಗೆ ಪ್ರವಾಸದಲ್ಲೂ ಆಸಕ್ತಿ ಇದೆ. ಹೆಚ್ಚಿನ ನಾರ್ತ್ ಇಂಡಿಯಾದ ಎಲ್ಲಾ ಪ್ಲೇಸ್ಗಳನ್ನು ಪ್ರವಾಸ ಮಾಡಿ ಕಳೆದೆ. ಹಾಗೆ ಬರೆಯುವ ಅಭ್ಯಾಸವನ್ನು ರೂಢಿಸಿಕೊಂಡೆ. ಇಲ್ಲಿ ಹೆಚ್ಚು ನಮ್ಮ ಸಹೋದ್ಯೋಗಿಗಳಿಗೆ ಇರಬಹುದು ಅಂತ ಅನ್ಕೊಳ್ತೇನೆ, ಎಲ್ಲ ಅಕೌಂಟ್ಸ್ ಆಫೀಸರು, ಡಿ ಸಿ ಎ ಇವರೆಲ್ಲ. ಆ, ನಿಮ್ಮ ಎದುರು ನನಗೆ ಈ ತರ ಸನ್ಮಾನ ಆಗ್ತಾ ಇರೋದು ನನಗೆ ಸಂತೋಷವೇ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಈಗಾಗಲೇ ಮುಂದಿನ ಆ ಕಾರ್ಯಕ್ರಮಕ್ಕೆ ಅವಧಿ ಮೀರ್ತಾ ಇದೆ ಅನ್ನೋದನ್ನು ಗಮನಿಸಿಕೊಂಡು ಇಲ್ಲಿಗೆ ನಾನು ಮಾತನ್ನು ಮುಗಿಸ್ತೇನೆ.
ಅಣ್ಣ ಕೃಷ್ಣಮೂರ್ತಿ ಪೂರ್ವ ನನಗೆ ಸುಮಾರು ಅರವತ್ತು ಅರವತ್ತೈದು ವರ್ಷದ ಗೆಳೆತನ. ಯಾಕಂದ್ರೆ ಅರವತ್ತ ಒಂಬತ್ತರಿಂದ ನಾನು ಅವರು ಸ್ನೇಹಿತರಾಗಿದ್ದವರು. ಒಳ್ಳೆಯ ಯಕ್ಷಗಾನ ವಿಧಾನ ಪಾತ್ರಗಳನ್ನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಲ್ಲಿ ಆ ಕಾಲದಲ್ಲಿ ಮಾಡಿ ಮನ ಮನೆ ಎಲ್ಲರ ಶೋರೂಮ್ ಇದರಲ್ಲಿ ಶೋಕೇಸ್ನಲ್ಲಿ ಇರ್ತಕ್ಕಂಥದ್ದನ್ನ ಸುಂದರವಾಗಿ ಮಾಡ್ತಕ್ಕಂಥ ವ್ಯಕ್ತಿಯವರು. ಅವರ ಸ್ನೇಹ ಇತ್ತು. ಅವರ ತಂದೆಯವರಂತೂ ನನಗೆ ಪಿ ಎಚ್ ಡಿ ಮಾಡುವಾಗ ಎಷ್ಟು ಸಹಕಾರ ಕೊಟ್ಟಿದ್ದಾರೆ ಅಂದ್ರೆ ಅಷ್ಟಿಷ್ಟಲ್ಲ. ಅಂಥವರಿಗೆ ಇವತ್ತು ನಮ್ಮ ಅವರ ಸನ್ಮಾನ ಮಾಡೋ ಸಂದರ್ಭ ನಾನು ಅಲ್ಲಿ ಕೂತ್ಕೊಂಡಿದ್ದೇನಲ್ಲ, ಅದು ನನ್ನ ಭಾಗ್ಯ ಅಂತ ಅಂದ್ಕೊಳ್ತೇನೆ. ಅದಕ್ಕಾಗಿ ನಾನು ಅದು ಅವರಿಗೆ ಸನ್ಮಾನ ಸಿಕ್ಕಿದ್ದು ಎಲ್ಲಿ ಕೇಳಿದ್ರೆ ಅವ್ರ ಮನೆಯಲ್ಲಿ. ಬೇರೆ ಕಡೆ ಸನ್ಮಾನ ಸಿಗುವುದು ಬೇರೆ, ಮನೆಯಲ್ಲಿ ಸನ್ಮಾನ ಸಿಗುವುದು ಬಹಳ ವಿಶೇಷವಾದದ್ದು. ಅವರ ಸಂಸ್ಥೆಯಲ್ಲಿ ಅವರು ಸಿಗ್ತಲ್ಲ ಸ್ವಾಮಿ, ಅದಕ್ಕೆ ನಿಜವಾಗ್ಲೂ ಅವರಿಗೆ ಅಭಿನಂದನೆಗಳು. ಮತ್ತೆ ಈ ಏನು ನಿವೃತ್ತರ ಈ ಒಂದು ಸಂಸ್ಥೆ ಇದೆಯಲ್ಲ, ಅದನ್ನ ರಾಜು ಅಡಕಳ್ಳಿ ಅವರು ಹೇಳಿದ್ರು, ನಿಜವಾಗ್ಲೂ ಶ್ಲಾಘನೀಯವಾದಂತಹ ಕೆಲಸ. ಮನೆಯಲ್ಲಿ ಆರಾಮಾಗಿ ಬಿಟ್ಟು ತಿಂಗಳಲ್ಲಿ ಒಂದು ದಿನ ಒಂದು ಈ ರೀತಿಯ ಒಂದು ಸಂಸರ್ಗದಲ್ಲಿ ಸತ್ಸಂಗ, ಶಂಕರ ಭಗವತ್ಪಾದರು ಹೇಳಿದ್ದಾರೆ, ಸತ್ಸಂಗದಲ್ಲಿ ಸಿಗುವುದಕ್ಕಿಂತ ದೊಡ್ಡ ಸುಖ ಇಲ್ಲ ಅಂತ ಸುಖ ನೀವು ಪಡ್ತಾ ಇದ್ದೀರಿ. ಒಂದು ನಿಮಗೆ ಅಭಿನಂದನೆ. ಎರಡನೇದು ಗಾಯತ್ರಿ ವಿಶ್ವೇಶ್ವರ ಅವರು, ಅವರು ಹೇಳಿದ್ದಾರೆ ನನ್ನ ಹೇಳಬಾರದು ಅಂತ ಹೇಳಿದ್ದಾರೆ. ನಾನು ಹೇಳಿದೆ, ಈ ರೀತಿಯ ಸಾಹಿತ್ಯದ ಪರಿಚಾರಿಕೆ ಮಾಡುವಂತಹ ಕಾರ್ಯ ಇದೆಯಲ್ಲ ಬಹಳ ದೊಡ್ಡದು. ಜಿ ಪಿ ರಾಜರತ್ನಂ ಅವರು ಕಳೆದ ಶತಮಾನದ ಮೊದಲ ದಶಕಗಳಲ್ಲಿ ಅವರು ಬಿ ಎಂ ಸಿ ಅವರೆಲ್ಲ ಕನ್ನಡವನ್ನ ಕಟ್ಟಿದ್ದೇ ಹಾಗೆ, ಸಾಹಿತ್ಯಿಕ ಪರಿಚಾರಿಕೆ ಮೂಲಕ. ಬರೆಯೋದೆಷ್ಟು ಬರಿಬೋದು, ಅದನ್ನು ಮುಟ್ಸೋದಿದೆಯಲ್ಲ ಅದು ದೊಡ್ಡದು. ಅಡಿಗೆ ಮಾಡ್ಬೋದು ಮನೆಯಲ್ಲಿ, ಬಡಿಸೋದಿದೆಯಲ್ಲ ಅದರಷ್ಟು ದೊಡ್ಡ ಕೆಲಸ ಇನ್ನೊಂದಿಲ್ಲ. ಒಳಗಡೆ ಹಾಗೆ ಉಳಿದ್ರೆ ಯಾರಿಗೂ ಉಪಯೋಗ? ಅದನ್ನು ಮಾಡುವ ಕೆಲಸ ಮಾಡ್ತಾ ಅವರಿಗೂ ಕೂಡ ನನ್ನ ಅಭಿನಂದನೆಗಳು. ಮತ್ತೆ
ಜ್ಞಾನವ ತುಂಬುತ ತಿಮಿರವ ನೀಗುತ, ಜ್ಞಾನವ ತುಂಬುತ ತಿಮಿರವ ನೀಗುತ, ಸಿರಿ ನೀಡಲು ನೀನು ಗುರಿ ಸೇರುವೆ ನಾನು. ಅಂತರಾಳದ ಬೆಳಕಿನ ಮೊಳಕೆ ಬೆಳೆದು ಬೆಳಕಾಗೆಂದು ನನ್ನಯ ಅರಿಕೆ. ಅಂತರಾಳದ ಬೆಳಕಿನ ಮೊಳಕೆ, ಬೆಳಕಿನ ಮೊಳಕೆ ದೀಪವಾಗಿ, ದೀಪ ಉರಿದು ಜ್ಯೋತಿಯಾಗಿ, ಬೆಳಕಿನ ಮೊಳಕೆ ದೀಪವಾಗಿ, ದೀಪ ಉರಿದು ಜ್ಯೋತಿಯಾಗಿ, ಜ್ಯೋತಿಯ ಬೆಳಕಲ್ಲಿ ಗುರಿದಾರಿಯ ಕಾಣು, ಜ್ಯೋತಿಯ ಬೆಳಕಲ್ಲಿ ಗುರಿದಾರಿಯ ಕಾಣು, ಮುಕ್ತಿಯ ಕಾಣಲು ಅಜ್ಞಾನಕ್ಕೆ ಮಾಣು. ಅಂತರಾಳದ ಬೆಳಕಿನ ಮೊಳಕೆ ಬೆಳೆದು ಬೆಳಕಾಗೆಂದು ನನ್ನಯ ಅರಿಕೆ. ಅಂತರಾಳದ ಬೆಳಕಿನ ಮೊಳಕೆ. ಧನ್ಯವಾದ.